ಇನ್ನು ಕನ್ನಡದಲ್ಲಿ ಬಿಗ್ ಬಾಸ್ನಲ್ಲಿ ಕಾಣಿಸ್ಕೊಂಡಂಥ ಅದ್ಭುತವಾದಂಥ ಕಲಾವಿದ ಅಂತಲೇ ಹೇಳ್ಬೋದು. ಅದು ಅದ್ಭುತವಾದಂಥ ನಟ ಅಂತಲೂ ಕೂಡ ಹೇಳ್ಬೋದು. ಬಿಗ್ ಬಾಸ್ ಸೀಸನ್ ಆರರಲ್ಲಿ ಕಾಣಿಸ್ಕೊಂಡಿದ್ದಂಥ ಅದ್ಭುತವಾದಂಥ ಕಲಾವಿದ ಇದೀಗ ನಿಧನರಾಗಿದ್ದಾರೆ ಎಂಬ ಮಾಹಿತಿ ಬರ್ತಿರುವಂಥದ್ದು. ಹೌದು, ಬೆಳ್ಳ ಬೆಳಗಿನ ಮೂರು ಗಂಟೆ ಸುಮಾರಿನಲ್ಲಿ ಎದೆನೋವಿನಿಂದ ಒದ್ದಾಡುತ್ತಿದ್ದರು. ಸದ್ಯ ಆ, ಕುಟುಂಬದವರು ಹತ್ತಿರದಲ್ಲಿದ್ದಂಥ ಆಸ್ಪತ್ರೆಗೆ ಕರೆದುಕೊಂಡು ಹೋಗುವಲ್ಲೇ ಕೊನೆ ಸೆಳೆದಿದ್ದಾರೆ ಎಂಬ ಮಾಹಿತಿ ಬರ್ತಿರುವಂಥದ್ದು. ಸದ್ಯ ಇದೊಂದು ರೀತಿ ಆಘಾತಕಾರಿ ಸುದ್ದಿ. ಹಾಗಾದ್ರೆ ಯಾರು ಇವರು ಅಂತ ನೋಡ್ತಾ ಬಂದರೆ, ಕ್ರೈಮ್ ಡೈರಿ ಸೀರೀಸ್ನ ನಡೆಸಿಕೊಂಡು ಬರ್ತಿದ್ದಂಥ ಉದಯ ಟಿ ವಿಯಲ್ಲಿ ರವಿ ಬೆಳಗೆರೆ ಅವರು, ಆ, ರವಿ ಬೆಳಗೆರೆ ಎಂಬ ಖ್ಯಾತಿಯಲ್ಲಿ ಅವ್ರದ್ದಂಥ ಒಂದು ವಾಯ್ಸ್ ಸ್ಟೈಲನ್ನು ಹೆಸರು ಮಾಡಿದಂಥ ಅದ್ಭುತವಾದ ನಟ ಇದೀಗ ಕೊನೆ ಸೆಳೆದಿದ್ದಾರೆ ಎಂಬ ಮಾಹಿತಿ ಬರ್ತಿರೋಂಥದ್ದು. ಇನ್ನು ರವಿ ಬೆಳಗೆರೆ ಕನ್ನಡ ಚಿತ್ರರಂಗ ಕಂಡಂಥ ಹಾಗೂ ಪತ್ರಿಕೋದ್ಯಮ ಕಂಡಂಥ ಮೇರು ಆ, ಕಲಾವಿದ ಅಂತ ಸಹ ಹೇಳ್ಬೋದು. ಮತ್ತು ಪತ್ರಿಕೋದ್ಯಮದಲ್ಲಿ ತಮ್ಮದೇ ಆದಂಥ ರೀತಿಯಲ್ಲಿ ಛಾಪನ್ನು ಮೂಡಿಸಿ ಅತಿ ದೊಡ್ಡ ಮಟ್ಟಿಗೆ ಹೆಸರನ್ನು ಮಾಡಿ ಹಾಯ್ ಬೆಂಗಳೂರು ಎಂಬ ಪತ್ರಿಕೆಯನ್ನು ಕಟ್ಟಿದಂಥ ಅತಿ ದೊಡ್ಡ ಆ, ಸಾಧಕ ಅಂತಲೂ ಕೂಡ ಹೇಳ್ಬೋದು. ಹೌದು, ಒಂದು ರೂಪಾಯಿಯಿಂದ ಬಂದು ಇವತ್ತು ಕೋಟಿಗಳ ಸಾಮ್ರಾಜ್ಯವನ್ನು ಕಟ್ಟಿ ಎರಡು ಮೂರು ದೊಡ್ಡ ದೊಡ್ಡ ಶಾಲೆಗಳನ್ನು ಸ್ಥಾಪನೆ ಮಾಡಿರುವಂಥ ರವಿ ಬೆಳಗೆರೆ ಅವರು ಇಂದು ನಿಧನರಾಗಿದ್ದಾರೆ. ಇವರ ಆತ್ಮಕ್ಕೆ ಶಾಂತಿ ಕೋರೋಣ ಅಂತ ನಾವು ಕೂಡ ಕೋರುತ್ತಾ ಈ ವಿಡಿಯೋಗೆ.